ಬರ್ರಿ ಬೀಗ್ರ, ಊಟ ಮಾಡೋಣ.
ಏ ಭಾಳ ಮಂದಾಗ್ಲಿ ತಗೋರಿ.
ನಿಮ್ಮ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ.
ನಮಸ್ತೆ ಗೆಳೆಯರೇ, ಬದುಕಿನ ಬುತ್ತಿಗೆ ತಮಗೆ ಎಂದಿನಂತೆ ಆದರದ ಸ್ವಾಗತ. ನಾನು ಈ ದಿವಸ ಸಕಲೇಶ್ಪುರದಲ್ಲಿದ್ದೀನಿ. ಸಕಲೇಶ್ಪುರದಲ್ಲಿ ಒಂದು ಒಳ್ಳೆ ಊಟ ಮಾಡಬೇಕು ಅಂತ ನಿಮಗೇನಾದರೂ ಅನಿಸಿದ್ರೆ ಅದು ನಾನ್ ವೆಜ್ ಊಟ. ಎಲ್ಲಿ ಹುಡ್ಕಕ್ಕೆ ಹೋಗ್ಬಿಡಿ, ಹಳೆ ಸಂತವೇರಿ ಸರ್ಕಲ್ಲಿಗೆ ಬರ್ತಿದ್ದಂಗೆ ಗಮ್ ಅಂತ ಸ್ಮೆಲ್ ಬರುತ್ತೆ, ರೋಡ್ಗೆ ಬರುತ್ತೆ. ಆ ಸ್ಮೆಲ್ ಹಿಡ್ಕೊಂಡು ಸೀದಾ ಬಂದ್ಬಿಡಿ. ಈ ದುರ್ಗಾಶ್ರೀ ದೊಣ್ಣೆ ಬಿರಿಯಾನಿ ಮೆಸ್ ಅಂತ ಸಿಗುತ್ತೆ. ಭಾಳ ಚಿಕ್ಕದಾಗಿದೆ, ಬಟ್ ಅದ್ಭುತವಾಗಿದೆ. ತಿನಿ ಇನ್ನೊಂದು ಇಂಟ್ರೆಸ್ಟಿಂಗ್ ಆಗಿದ್ದ ವಿಚಾರ ಇದೆ, ಹೇಳ್ಬಿಡ್ತೀನಿ ಕೇಳಿ. ಕರೆಕ್ಟಾಗಿ ಬೆಂಗಳೂರಿಂದ ಮಂಗಳೂರಿಗೆ ಬೆಳಿಗ್ಗೆ ಒಂದು ಟ್ರೈನ್ ಹೊರಡುತ್ತೆ. ನೀವು ಆ ಟ್ರೈನಲ್ಲಿ ಎಲ್ಲಾದರೂ ಪ್ರವಾಸಕ್ಕೆ ಒಂದು ಗುಂಪು ಜನ ಹೊರಟಿದ್ರೆ ಹಿಂದಿನ ದಿವಸ ನೀವು ಫೋನ್ ಮಾಡಿ ಇವ್ರಿಗೆ ಹೇಳಿದ್ರೆ ನೀವು ರೈಲ್ವೆ ಸ್ಟೇಷನ್ನಲ್ಲಿ ಹನ್ನೊಂದುವರೆಗೆ ಇಲ್ಲಿಗೆ ಬರುತ್ತೆ. ನಿಮಗೆ ಅವರು ನೀವೇನು ಆರ್ಡರ್ ಮಾಡ್ತೀರಿ ಅಂತ ತಲುಪುತ್ತೆ. ಬಿಸಿ ಬಿಸಿಯಾದ ಬಿರಿಯಾನಿ ತಿನ್ಕೊಂಡು ಟ್ರೈನಲ್ಲಿ ಹೋಗ್ಬೋದು, ಅಥವಾ ಮುಂದೆ ಎಲ್ಲಿಯಾದರೂ ಕ್ಯಾಂಪ್ ಇದ್ರೆ ಈ ಊಟ ಮಾಡ್ಬೋದು. ಅದ್ಭುತವಾದ ಕಾನ್ಸೆಪ್ಟ್, ನನಗಂತೂ ಬಹಳ ಇಷ್ಟ ಆಯ್ತು. ಯಾಕಂದ್ರೆ ಟ್ರೈನಲ್ಲಿ ಹೋದವ್ರಿಗೆ ಒಂದ್ಸಲ ನೀವು ಯಶವಂತಪುರ ಹತ್ತಿ ಬಿಟ್ರೆ ಎಲ್ಲಿ ಊಟ ಮಾಡ್ಬೇಕಂತ ಗೊತ್ತಾಗೋದಿಲ್ಲ, ಸಿಗೋದು ಇಲ್ಲ. ಟ್ರೈನಲ್ಲಿ ಸಿಕ್ಕೋದು ಅಷ್ಟು ಚೆನ್ನಾಗಿ ಇರೋದಿಲ್ಲ. ಹಾಗಾಗಿ ಬಿಸಿ ಬಿಸಿ ಸಿಗುತ್ತೆ, ಹನ್ನೊಂದುವರೆಗೆ ನಿಮ್ ಕೈ ಸೇರುತ್ತೆ. ಮತ್ತೆ ಇನ್ಯಾಕ್ ತಡ, ಆರ್ಡರ್ ಮಾಡಿ ಒಳ್ಳೆ ಬಿರಿಯಾನಿ ಊಟ ಮಾಡಿ. ಇಲ್ಲಂತೂ ಕೈಮಾ ಉಂಡಿ ಸೂಪರ್ ಅಂತೆ. ಕೇಳೋಣ ಬರ್ರಿ, ಆ ಕಥೆಯನ್ನು ಹೇಳ್ತೀನಿ. ಸಕಲೇಶ್ಪುರದ ಈ ದುರ್ಗಾಶ್ರೀ ಬಿರಿಯಾನಿ ಮೆಸ್ಗೆ ತಮಗೆ ಸ್ವಾಗತ ಗೆಳೆಯರು. ಸರ್ ಹೇಳಿ, ಈ ಸಕಲೇಶ್ಪುರದಲ್ಲಿ ನಿಂತ್ಕೊಂಡು ಯಾರನ್ನ ಕೇಳಿದ್ರು ಈ ಹೋಟ್ಲ್ ಹೆಸರು ಹೇಳ್ತಾರೆ, ಇದ್ರ ಗುಟ್ಟು ಏನ್ ಹೇಳ್ಬೇಕು ನೀವೀಗ?
ಅದೇ ರುಚಿ,
ರುಚಿ. ಹಾ, ಹಾ ಹಾ.
ಅಡಿಗೆ ರುಚಿ.
ಎಷ್ಟು ವರ್ಷದಿಂದ?
ಇಪ್ಪತ್ನಾಲ್ಕು ವರ್ಷ ಆಯಿತು.
ಇಪ್ಪತ್ನಾಲ್ಕು ವರ್ಷ ಇಷ್ಟೇ ಚಿಕ್ಕ ಜಾಗದಲ್ಲಿ.
ಹೌದು ಹೌದು, ಹೌದು ಹೌದು.
ಇದು ನಿಮ್ ಸ್ವಂತ ಜಾಗನಾ? ಹಾ, ಹೇಗೆ ಶುರು ಆಯ್ತಿದು? ನೀವು ಶುರು ಮಾಡಿದ್ದು ಅಥವಾ ತಂದೆನಾ?
ತಂದೆ ತಂದೆ ಕಾಲಿಂದ ಸ್ಟಾರ್ಟ್ ಮಾಡಿದ್ದು.
ಹಾ, ಹೌದಾ? ಏನ್ ಅವ್ರ ಹೆಸರು?
ಲೋಕೇಶ್.
ಲೋಕೇಶ್ ಅವರು. ಹಾ ಹಾ. ಏನ್ ಮೂಲತಃ ಅವರು?
ಇದೆ ಸಕ್ಲೆ ಮೂಲತಃ ಅವರು ಪ್ಲಾಂಟ್ರು.
ಹಾ,
ಈ ಬಿಸ್ನೆಸ್ಸಿಗೆ ಆಟೋಮೆಟಿಕಲಿ ಬಂದಿದ್ದು.
ಬಂದಿದ್ದು.
ಹ್ಮ್ ಅಮ್ಮನ ಅಮ್ಮನ ಬೆಂಗಳೂರು ಬೆಂಗಳೂರು ಹೌದು.
ಹಾ, ಅಮ್ಮ ಬೆಂಗಳೂರಿಂದ ಬಂದವರು. ಓಕೆ. ಹಾ,
ಅವ್ರು ಸ್ವಲ್ಪ ಅಡುಗೆಯಲ್ಲೆಲ್ಲ ಸ್ವಲ್ಪ ರುಚಿಯಾಗಿ ಮಾಡ್ತಾಯಿದ್ರು. ಅದು ಸ್ವಲ್ಪ ಫಾರ್ವರ್ಡ್ ಆಗಿ ಈಗ ಹೋಟ್ಲ್ ಬಿಸ್ನೆಸ್ ಸ್ಟಾರ್ಟ್ ಆಗ್ಬಿಡ್ತು.
ನಾವು ಹೆಚ್ಚು ಕಮ್ಮಿ ಇದು ಸ್ಟಾರ್ಟ್ ಆದಿಂದಲೂ ಬರ್ತಾಯಿದ್ದೀವಿ.
ಅಂದ್ರೆ ಇವ್ರ ತಂದೆ?
ತಂದೆ ತಂದೆ ಕಾಲದಿಂದ.
ಹಾ ಹಾ ಹಾ, ಹೌದಾ?
ತಂದೆ ಭಾರಿ ಕ್ಲೋಸ್ ನಮಗೆ. ಹ್ಞೂ ಮತ್ತು ಅವನ ಮಗನೂ ಒಳ್ಳೆ ಹುಡುಗ.
ಹ್ಮ್
ಹ್ಞೂ ಎಲ್ಲ ಕಡೆ ಬರ್ತಾರೆ, ಮಂಗಳೂರು, ಬೆಂಗಳೂರು, ಯಾರು ಇಂಥ ಟೂರಿಸ್ಟ್ಗಳು ಇರ್ತಾರೆ ಎಲ್ಲ. ಕೈಮಾ, ಚಿಕನ್ ಬಿರಿಯಾನಿ, ಮಟನ್ ಬಿರಿಯಾನಿ ಮತ್ತೆಲ್ಲ ಚೆನ್ನಾಗಿರುತ್ತೆ.
ಹ್ಮ್
ಲೆಗ್ ಪೀಸ್ ಇರುತ್ತೆ.
ಹ್ಮ್ ಹ್ಮ್
ಮತ್ತು ಚಿಕನ್ ಫ್ರೈ, ಡ್ರೈ ಎಲ್ಲ ಚೆನ್ನಾಗಿರುತ್ತೆ.
ಚೆನ್ನಾಗಿರುತ್ತೆ. ಹೇಳಿ, ನಿಮ್ ಕೈ ರುಚಿ ಕೊಂಡಾಡ್ತಾ ಇದ್ರು ಎಲ್ಲರೂ, ಹೇಗಿದು?
ಗೊತ್ತಿಲ್ಲ ನಮ್ಗೇನು ಗೊತ್ತಿಲ್ಲ, ನಮ್ಗೆ ಬಂದಂಗೆ ಮಾಡ್ತೀವಿ. ಜನಗಳಿಗೆ ಇಷ್ಟ ಆಯ್ತು ಅಂದ್ರೆ ಅದೇ ಖುಷಿ ಅಷ್ಟೇ.
ಹ್ಮ್ ಹಾ, ಏನು ಒಬ್ರೇ ಮಾಡ್ತೀರಾ ಅಡಿಗೆ?
ಹ್ಮ್.
ಯಾರು ಇಲ್ಲ ಸಹಾಯಕ್ಕೆ?
ಇಲ್ಲ,
ಹೆಂಗಮ್ಮ ಈ ಉತ್ಸಾಹ ಇದೆಯಲ್ಲ?
ಏನೋ ಗೊತ್ತಿಲ್ಲ ಅದು ಬಂದಿರೋದು.
ಎಷ್ಟು ವರ್ಷ ನಿಮ್ಗೀಗ?
ಇಪ್ಪತ್ ಅರವತ್ಮೂರು ವರ್ಷ.
ಅರವತ್ಮೂರು ವರ್ಷ.
ಹ್ಮ್.
ಎಲ್ಲಾರು ಹೇಳ್ತಾ ಇದ್ರು ಅಮ್ಮನ ಕೈ ರುಚಿ, ಅಮ್ಮನ ಕೈ ರುಚಿ ಅಂತ.
ಹ್ಮ್.
ಏನ್ ಅಮ್ಮ ಕಲ್ಸಿದ್ದ ಅಡಿಗೆ ನಿಮಗಿದು?
ಇಲ್ಲ, ಅವ್ರ ಮನೇಲಿ ಅಡಿಗೆ ಮಾಡೋರು, ಅವ್ರ ಟೇಸ್ಟ್ ಅವರು ತುಂಬಾ ಅಡಿಗೆ.
ಹ್ಮ್ ಹ್ಮ್
ನಮ್ದು ದೊಡ್ಡ ಅಡಿಗೆ ಎಲ್ಲ ನಾನು ಆಮೇಲೆ ಆಮೇಲೆ ಕ್ಯಾಂಟೀನ್ ಅದು ಇದು ಕೊಟ್ಟು ಬರ್ತಡೆಗೆಲ್ಲ ಸಣ್ಣ ಪುಟ್ಟ ಮಾಡ್ಕೊಂಡು ಮಾಡ್ಕೊಂಡು ಅದೇ ದೊಡ್ಡದಾಯ್ತು ಅಷ್ಟೆ.
ಓ, ನೀವು ಮೊದಲು ಮನೆಯಲ್ಲಿ ಮಾಡ್ತಿದ್ರಿ?
ಮನೆಯಲ್ಲಿ ಎಲ್ಲನ ಬರ್ತಡೆಗೆ ಯಾರನ್ನ ಪಾರ್ಟಿಗೆ ಮಾಡ್ಕೊಡಿ ಅಂತಾರಲ್ಲ, ಆ ಥರ ಮಾಡ್ಕೊಡ್ತಾ ಇದ್ವಿ.
ಹಾ ಹಾ
ಬ್ಯಾಂಕ್ಗಳಿಗೆ ಎಲ್ಲ ಅದೇ ದೊಡ್ಡದಾಯ್ತು ಅಷ್ಟೇ.
ಮನೆಯಲ್ಲಿ ಮಾಡ್ತಾ ಇದ್ದೆ, ಈಗ ಹೋಟೆಲ್ ಮಾಡಿದ್ರಿ ಆಮೇಲೆ ಎಲ್ಲಾರು ಡಿಮ್ಯಾಂಡ್ ಮಾಡಿದ್ದಕ್ಕೆ.
ಹ್ಮ್. ಹ್ಮ್.
ಹಾ ಹಾ
ಇಲ್ಲ, ಏನಿಲ್ಲ, ಮಾಡ್ಬೋದೆಲ್ಲ ನಾವು ಅಂತ ಮಾಡಿದ್ವಿ ಅಷ್ಟೆ.
ಹ್ಮ್ ಯಾವ್ರಮ್ಮ ನಿಮ್ ಮೂಲ ತವ್ರ ಮನೆ?
ಬೆಂಗಳೂರೇ.
ಬೆಂಗಳೂರು. ಎಷ್ಟ್ ಜನ ಅಕ್ಕ ತಂಗಿಯರು ನೀವು?
ನಾಲ್ಕು ಜನ.
ನಾಲ್ಕು ಜನ. ಹಾ ಹಾ ಅಲ್ಲಿಂದ ಇಲ್ಲಿಗೆ ಮದುವೆ ಮಾಡ್ಕೊಟ್ರು.
ಹ್ಮ್.
ಯಜಮಾನ್ರು ಏನ್ ಮಾಡ್ತಿದ್ರು ನೀವು ಮದುವೆ ಆದಾಗ?
ಅವ್ರ ಎಸ್ಟೇಟು, ತೋಟ ಇದೆ, ಕಾಫಿ ತೋಟ.
ಹೌದಾ? ತೋಟ ಈ ಹೌದಾ?
ಒಂದು
ಓ, ಫಸ್ಟ್ ಟೈಮ್ ನೀವು ಬಂದಿರೋದ?
ಹೌದು.
ಏನ್ ಅನಿಸ್ತು ಬಂದ ತಕ್ಷಣ ಇದನ್ನೆಲ್ಲ ಹೋಟೆಲ್ ನೋಡಿ?
ಸೆಟಪ್ಗೂ ರುಚಿಗೂ ಡಿಫ್ರೆಂಟ್ ಇದೆ.
ಹಾ,
ರುಚಿ ಮಸ್ತಾಗಿದೆ.
ಹೊಸ್ತಾಗಿದೆ. ಹಾ
ಹ್ಮ್ ಮುದ್ದೆಗೂ ಈ ಶೇರ್ವಾಗೂ.
ಹಾ, ಒಟ್ಟು ಹುಡುಕೊಂಬಂದಿದ್ಕು ಖುಷಿ ಇದೆಯಾ?
ಹಾ ಹಾ, ಖಂಡಿತ.
ಹಾ, ಓಕೆ. ನಾವು ಇದನ್ನೇ ಜನ ಕೇಳ್ಬೇಕು ಈಗ, ಮತ್ ಬೈಕೊಂಡಾರ, ಅದಕ್ಕೆ ನಿಮ್ಮನ್ನ ಕೇಳ್ತಾ ಇದೀನಿ, ನೀವೇ ಹೇಳ್ಬಿಡಿ ರಿವ್ಯೂ ಅಂತ. ಹಂಗಾರೆ ಬೆಂಗಳೂರಿಂದ ಬರೋರು ಇಲ್ಲಿ ಬರ್ಬೋದಾ?
ಬರ್ಬೋದು.
ಖಂಡಿತ ಬರ್ರಿ.
ಹಾ, ಮತ್ ನೋಡಿ ಈಗ ಒಂದ್ ಹೇಳಿ, ಏನಾದ್ರೂ ಮಾಡ್ಬೇಕಂದ್ರೆ ಬಂಡವಾಳ ಬೇಕು, ಅದು ಬೇಕು, ಇದು ಬೇಕು ಅಂತಾರೆ.
ನಾವು ಬಂಡವಾಳ ಕಮ್ಮಿನೇ, ಒಂದು ಐದು ಸಾವಿರದ ಬಂಡವಾಳದಲ್ಲಿ ಇದು ಹೋಟ್ಲು ಮಾಡಿದ್ದು ನಾನು.
ಮತ್ ಏನಮ್ಮ ಮಾಡ್ಬೇಕಂದ್ರೆ ಈಗಿನವರು ಬಾಡಿಗೆ ಬೇಕು, ಅದು ಬೇಕು, ಅಂಗಡಿ.
ಅವಾಗೆಲ್ಲ ಕಮ್ಮಿ ಇತ್ತು, ಈಗೀಗ ಎಲ್ಲ ಜಾಸ್ತಿ ಆಗಿದೆ ಅಷ್ಟೇ.
ಹಾ ಹಾ, ಐದ್ ಸಾವಿರ ರೂಪಾಯಿದಲ್ಲಿ ಏನೇನ್ ತಂದ್ರಿ, ಏನ್ ಹೆಂಗ್ ಬಂಡವಾಳ ಹೆಂಗ್ ಹಾಕಿದ್ರಿ?
ಹಾಕೊಂಡ್ವಿ, ಅದೇ ಬಂದಂಗೆ ಹಂಗೆ ಇಂಪ್ರೂವ್ ಮಾಡಿದ್ವಿ.
ಹಾ ಓಕೆ.
ಹ್ಮ್. ಬಂಡವಾಳ ಸಾಕು ಐದು ಸಾವಿರ. ಹ್ಮ್. ಸಾಲ ಸೋಲ ಇಲ್ಲಲ್ಲ, ಹಂಗೆ ಬಂಡವಾಳ ಅದನ್ನೇ ಇದಾಕೊಂಡು ಅದೇ ಗತಿ ಆಯ್ತು ಅಷ್ಟೆ.
ಹಾ, ಹಂಗಾರೆ ಮನ್ಸ್ ಮಾಡಿದ್ರೆ ದುಡ್ಡೇನ್ ಇಂಪಾರ್ಟೆಂಟ್ ಅಲ್ಲ, ಶುರು ಮಾಡ್ಬೇಕಷ್ಟೇ.
ಇಲ್ಲ, ಜನ ಜನ.
ಈಗ ಬದಲಾಗಿದೆ ಸರ್ ಕಾಲ, ಮೊದಲು ನೀವು ಇದ್ದಿದ್ದಕ್ಕೆ ಈಗ ಆ, ಆದ್ರೂ ಈ ಹೋಟೆಲ್ ಯಾವಾಗ್ಲೂ ಇಷ್ಟು ರಶ್ ಆಗಿ ನಡೆಯುತ್ತೆ, ಎಲ್ಲಿ ನೋಡಿದ್ರು ದೊಡ್ಡ ಹೆಸರಿದೆ, ಹೇಗೆ ಸಾಧ್ಯ ಅಂತ?
ಹ್ಞೂ ಹ್ಞೂ ಅದೇ ಅಮ್ಮ ಮಾಡೋ ಅಡುಗೆ ರುಚಿ, ಅವ್ರ ಟೇಸ್ಟು ಒಬ್ರಿಂದೊಬ್ರಿಗೆ ರುಚಿ ಇಷ್ಟ ಆಗಿದೆ, ಹೇಳ್ತಾರೆ ನೀವು ಚೆನ್ನಾಗಿ ಚೆನ್ನಾಗಿದೆ ಟೇಸ್ಟ್ ಮಾಡಿ ಅಂತೇಳಿ.
ಹ್ಮ್
ಅದೇ ಮುಂದಕ್ಕೆ ಹೋಗ್ತಾ ಫಾಲೋ ಆಗ್ತಾ ಇದೆ, ಕಂಟಿನ್ಯೂ ಆಗ್ತಾ ಇದೆ.
ಅಂದ್ರೆ ಮೌತ್ ಟು ಮೌತ್ ಪಬ್ಲಿಸಿಟಿ.
ಹೌದು, ಪಬ್ಲಿಸಿಟಿ.
ಒಬ್ರು ಯಾರೋ ಊಟ ಮಾಡಿ ಹೋದ್ರೆ ಇಲ್ಲಿ ಚೆನ್ನಾಗಿದೆ.
ಹಾಂ, ಚೆನ್ನಾಗಿದೆ ಹೋಗಿ ಗೈಡೆನ್ಸ್ ಬರ್ತಾರೆ.
ಹ್ಮ್
ಈಗ ಅಲ್ಲಿ ಆಟೋದವ್ರು ಕೇಳಿದ್ರೆ ಹೇಳ್ತಾರೆ ಹಿಂದೆಗಡೆ ಊಟ ಚೆನ್ನಾಗಿದೆ ಹೋಗಿ ಅಂತ.
ಹ್ಮ್ ಹಾ ಹಾ
ಇಲ್ಲಿ ಯಾರಾದ್ರೂ ಕೇಳಿದ್ರೆ ದುರ್ಗಾಶ್ರೀ ದೊಣ್ಣೆ ಬಿರಿಯಾನಿ ಅವರು ಇಲ್ಲಿ ತೋರಿಸ್ತಾರೆ.
ಹಾ
ಮತ್ತೆ ಮನೆ ಊಟ ಚೆನ್ನಾಗಿರುತ್ತೆ, ಮನೆ ಅಡುಗೆ.
ಊಟ ಬಿರಿಯಾನಿ, ಮಟನ್ ಬಿರಿಯಾನಿ, ಚಿಕನ್ ಬಿರಿಯಾನಿ ತುಂಬ ಚೆನ್ನಾಗಿರುತ್ತೆ. ನಾವು ಯಾವಾಗಲೂ ಇಲ್ಲಿಗೆ ಊಟಕ್ಕೆ ಬರ್ತಾ ಇರ್ತೀವಿ. ಆಗ ಬಂದಾಗೆಲ್ಲ ಮನೆ ಊಟ ಇದ್ದಂಗೆ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ.
ಹ್ಮ್
ಗ್ಯಾಸ್ಟ್ರಿಕ್ಕು ಮತ್ತೊಂದು ಯಾವುದು ಬರೋದಿಲ್ಲ, ಊಟ ತುಂಬ ಚೆನ್ನಾಗಿರುತ್ತೆ.
ಯಾರೋ ಹೇಳ್ತಿದ್ರು ಆ ಏರಿಯಾಕ್ ಹೋದ್ರೆ ಸಾಕ್ರಿ ನಿಮ್ ಗಮ್ಮ ನಂಗೆ ಸ್ಮೆಲ್ ಬರುತ್ತೆ, ಹೋಟ್ಲ್ ಗೊತ್ತಾಗ್ಬಿಡುತ್ತೆ ನಿಮ್ಗೆ ಅಂತ.
ಹ್ಞೂ ಹೌದು, ಅಡುಗೆ ಆ ಒಗ್ಗರಣೆ ಆ ಇದು ಫ್ಲೇವರು ಸ್ಮೆಲ್ ರೋಡ್ವರೆಗೂ ಬರ್ತಾ ಇರುತ್ತೆ.
ಹಾ ಹಾ ಮೇನ್ ರೋಡಿಗೆ ಆ ಸ್ಮೆಲ್ಲೇ ಹಿಡ್ಕೊಂಡು ಬಂದ್ಬಿಡು ಅದನ್ನ.
ಅಡುಗೆ ಕುಕ್ಕಿಂಗ್ ಆಗೋ ಟೈಮಲ್ಲಿ ಸ್ಮೆಲ್ ಬರ್ತಾ ಇರುತ್ತೆ ರೋಡಿಗೆ. ಹೌದು, ಸ್ಮೆಲ್ ಹೇಳ್ಕೊಂಬಂದ್ಬಿಡುತ್ತೆ, ಆ ವಾಸನೆ ಹೇಳ್ಕೊಂಬರುತ್ತೆ ಫ್ಲೇಮ್.
ಓಕೆ. ಹಾ ಹಾ ಏನು ಸರ್ ಇಲ್ಲಿ ಹೆಚ್ಚು ಜನಪ್ರಿಯ ನಿಮ್ಮಲ್ಲಿ ಜಾಸ್ತಿ?
ಬಿರಿಯಾನಿ ಸ್ಪೆಷಲು ಮತ್ತು ಕೈಮಾ ಉಂಡೆ, ಚಿಕನ್, ಮಟನ್ ಎಲ್ಲ ಸ್ಪೆಷಲ್ ಆಗಿದೆ.
ಹ್ಮ್ ಹ್ಮ್
ಅದು ಜಾಸ್ತಿ ಕೈಮಾ ಉಂಡೆ ಬಿರಿಯಾನಿ ಸ್ಪೆಷಲ್.
ಜಾಸ್ತಿ ಅದು.
ಹೌದು
ಹ್ಮ್ ಕೈಮಾ ಉಂಡಿಗೋಸ್ಕರನೇ ಇಲ್ಲಿ ಬರ್ತಾರೆ ಜನ.
ಹೌದು,
ದಿವಸ ಎಷ್ಟು ಜನ ಬಂದು ಹೋಗ್ತಾರೆ ಸರ್ ಇಲ್ಲಿ
ಬರ್ತಾರೆ ಒಂದು ಐವತ್ತರಿಂದ ನೂರು ಜನ ಬರ್ತಾ ಇರ್ತಾರೆ ಡೈಲಿ.
ಡೈಲಿ? ಮಧ್ಯಾಹ್ನ ರಾತ್ರಿನೂ ಇರುತ್ತೆ ಇದು?
ಮಧ್ಯಾಹ್ನ ಮತ್ತು ರಾತ್ರಿ ಎರಡು ಟೈಮ್. ಹೌದು, ಏಳರಿಂದ ಒಂಬತ್ತು, ಮಧ್ಯಾಹ್ನ ಹನ್ನೆರಡುವರೆಯಿಂದ ಮೂರುವರೆ.
ಹಾ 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 ಅಂದ್ರೆ ಸೇಮ್ ಡಿಶ್ ಕಂಟಿನ್ಯೂ ಆಗುತ್ತಾ ಅಥವಾ ಬೇರೆ?
ಹೌದು, ಸಂಜೆಗೆ ಬಿರಿಯಾನಿ ಮತ್ತು ಸೈಡ್ಸ್ ಇರುತ್ತೆ, ಪಾರ್ಸಲ್ ಇರುತ್ತೆ.
ಹಾ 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 ಆಮೇಲೆ ಇನ್ನೊಂದು ಟ್ರೈನ್ ಕಾನ್ಸೆಪ್ಟ್ ಹೇಳ್ತಿದ್ರಿ, ಇದು ಅವ್ರಿಗೆ ಕೊಡ್ತೀವಿ.
ಹ್ಞೂ ಅಂದರೆ ಅಕೇಶನ್ ಯಾರು ಎಮರ್ಜೆನ್ಸಿ ಫೋನ್ ಮಾಡಿದಾಗ ಇಪ್ಪತ್ತು ಜನ ಜಾಸ್ತಿ ಇದ್ದಾಗ ಒಂದು ಇಪ್ಪತ್ತು ಜನ ಮೂವತ್ತು ಜನ ಫಿಫ್ಟಿ ಮೆಂಬರ್ಸ್ ಇದ್ದಾಗ ಒಂದು ಊಟಕ್ಕೆ ವ್ಯವಸ್ಥೆ ಮಾಡಿಕೊಡಿ, ಪಾರ್ಸಲ್ ಮಾಡಿಕೊಡಿ ಅಂತೇಳಿದ್ರೆ ಆರ್ಡ್ರು ಒಂದೊಂದು ಟೈಮ್ ಅಡ್ಜಸ್ಟ್ ಆದರೆ ಆರ್ಡ್ರ್ ತೊಗೋತೀವಿ.
ಹಾ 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 ಅಂದ್ರೆ ನೀವೇ ಹೋಗಿ ಅಲ್ಲಿ ಕೊಟ್ಬಿಡ್ತೀರಿ ಸ್ಟೇಷನ್ಗೆ?
ನಮ್ಮ ಟೈಮಲ್ಲಿ ಅಡ್ಜಸ್ಟ್ ಆಗಿ ಮಾಡ್ಬೋದು ಅಂದಾಗ ತಗೋತೀವಿ. ಹಾಂ, ಅದು ಕೊಡಬೇಕು. ಹೌದು, ಕೊಡಬೇಕು.
ಅಂದ್ರೆ ಈಗ ಬೆಂಗಳೂರಿಂದ ಎಷ್ಟು ಗಂಟೆಗೆ ಬಿಡುತ್ತೆ ಸರ್ ಟ್ರೈನ್, ಯಾವಾಗ ಹೇಳ್ಬೇಕು ನಾವು?
ಬೆಳಗ್ಗೆ ಏಳು ಗಂಟೆ ಬಿಡುತ್ತೆ, ಇಲ್ಲಿ ಹನ್ನೊಂದು ಗಂಟೆ ಬರುತ್ತೆ.
ಹಾ ಹಾ Mangaluru to Bengaluru to Mangaluru ಹನ್ನೊಂದು ಗಂಟೆಗೆ ಇಲ್ಲಿ ಬರುತ್ತೆ.
ಒಂದು Bengaluru to Mangaluru. Mangaluru ಹೌದು, ರೆಡಿ ರೆಡಿ ಮಾಡಿದ್ದು.
ಫೋನ್ ಮಾಡಿಟ್ರೆ ನೀವು ರೆಡಿ ಮಾಡಿರ್ತೀರಾ? ಓಕೆ.
ಹೌದು, ಆ ಟೈಮ್ ರೆಡಿ ಇರಬೇಕು.
ಹಾ ಹಾ
ಆ ಟೈಮ್ ಅಡ್ಜಸ್ಟ್ ಆದರೆ ನಾವು ಆ ಟೈಮ್ ಮಾಡ್ಕೊಡೋಕೆ ಈಸಿ ಆಗುತ್ತೆ.
ಹ್ಮ್ ಯಾವ ಒಂದು ಇಪ್ಪತ್ತ್ ಮೂವತ್ತು ನನಗೇನೋ ಬೇಕು, ಟ್ರೈನಲ್ಲಿ ಇದ್ದೀನಿ, ನೀವೇ ತೊಗೊಂಡೋಗಿ ಅಲ್ಲಿ ಕೊಟ್ಬಿಡ್ತೀರಿ.
ಹೌದು ಹೌದು ಹೌದು, ಒನ್ ಡೇ ಟೂ ಡೇಸ್ ಮುಂಚೆ ಹೇಳಿದ್ರೆ ಆ ಟೈಮ್ ನಂಗೆ ಅಡ್ಜಸ್ಟ್ ಆಗುತ್ತೆ ಅಂದಾಗ ಮಾಡ್ಬೋದು.
ಹಾ ಒಂದ್ ದಿವ್ಸ ಮೊದಲೇ ಹೇಳ್ಬೇಕು.
ಹ್ಞೂ ಹೌದು,
ಅಂದ್ರೆ ಟ್ರೈನ್ ಎಷ್ಟೊತ್ತು ನಿಂತ್ಕೊಳ್ಳುತ್ತೆ ಸರ್ ಹಾಗಾದ್ರೆ?
ಒಂದು ಹತ್ತು ನಿಮಿಷ ಕಾಲು ಗಂಟೆ ನಿಲ್ಲುತ್ತೆ, ಹತ್ತು ನಿಮಿಷ ನಿಲ್ಲುತ್ತೆ.
ಕಾಲ್ ಗಂಟೆ ನಿಂತ್ಕೊಳ್ಳುತ್ತೆ, ಹಾಗಾಗಿ ಇಲ್ಲಿ ಟೈಮ್ ಇದೆ.
ಟೈಮ್ ಇರುತ್ತೆ. ಎಲ್ಲ ಪಾರ್ಸಲ್ ಕಂಟೈನರ್ಲ್ಲಿ ಬಂದ್ಬಿಡುತ್ತೆ, ಅದರಲ್ಲಿ ಹಾಕೋಗ್ಬಿಡುತ್ತೆ ಪ್ಯಾಕಿಂಗು, ಫಾಯಿಲ್ ಕಂಟೈನರು.
ಏನಂದ್ರೆ ಹೌದಾ? ಹಾ ಓ, ಅವ್ರು ತಿನ್ನೋದಕ್ಕೆ ಏನ್ ತೊಂದರೆ ಏನಾರ ಸ್ಪೂನ್ ಗೀನ್ ಎಲ್ಲ ಇರುತ್ತೆ, ಹಾಕ್ಬಿಡ್ತೀರಿ.
ಹಾಂ, ತೊಂದರೆ ಅದರಲ್ಲೇ ತಿನ್ಬೋದು.
ಓಕೆ. ಹಾ
ಫಸ್ಟ್ ಟೈಮ್ ಒಂದ್ಸಲ ಬಂದಿದ್ವಿ ಫ್ರೆಂಡ್ಸ್ ಜೊತೆ, ಇವಾಗ ಮಿಸ್ಸಸ್ ಜೊತೆ ಬಂದಿದ್ದೆ.
ಹಾ ಹಾ
ಚೆನ್ನಾಗಿದೆ ಬಿರಿಯಾನಿ,
ಬಿರಿಯಾನಿಗೋಸ್ಕರ ಇಲ್ಲಿ ಬರ್ಬೇಕಂತ. ಓಕೆ ಮೇಡಮ್ ಅವ್ರೆ, ನೀವೇನ್ ಹೇಳ್ತೀರಿ?
ಚೆನ್ನಾಗಿದೆಯಾ?
ಚೆನ್ನಾಗಿದೆ. ನೀವು ಮಾಡಕ್ ಬರುತ್ತಾ ನಿಮ್ಗೆ?
ಬರುತ್ತೆ, ಇಷ್ಟೊಂದು ಚೆನ್ನಾಗಿ ಮಾಡ.
ಏ ನೋಡ್ರಿ, ನಿಮ್ ಮೇಲೆ ಕಂಪ್ಲೇಂಟ್ ಹೇಳ್ತಾರ ಅವ್ರ. ಇಷ್ಟ ಇಷ್ಟೊಂದು ಚೆನ್ನಾಗಿ ಮಾಡ ಇನ್ಮೇಲೆ ಮಾಡ್ತಾರೆ ಬಿಡಿ. ಆ? ಈಗ ಏನ್ ಅನ್ಸುತ್ತೆ ಇದನ್ನೆಲ್ಲ ನೋಡಿದ್ರೆ?
ಏನೋ ಒಂದ್ಸಲ ಚೆನ್ನಾಗಿ ಆರೋಗ್ಯ ಕೊಟ್ಟು ದೇವರು ಇರೋವರೆಗೂ ದುಡ್ದ್ಬಿಟ್ಟು ಹೋಗೋಣ. ಮನೇಲಿ ಬೆಂಗಳೂರಲ್ಲಿ ಮನೆ ಕಟ್ಟಬೇಕು ಅಂತ ಇದ್ದೀವಿ ಇನ್ನೊಂದು ಮಗನಿಗೆ, ಅಲ್ಲಿವರೆಗೂ ಆರೋಗ್ಯ ಕೊಟ್ಕೊಂಡಿರ್ಲಿ, ದುಡಿತೀವಿ ಅಷ್ಟೇ.
ಹಾ ಹಾ ಏ ಇರ್ಲಮ್ಮ, ನೀವು ಇರ್ಬೇಕು, ನೀವು ಅನ್ನ ಅ- ಅನ್ನದಾತೆ. ಏನ್ ಅಂದ್ರೆ ಬೆಂಗಳೂರಲ್ಲಿ ಮನೆ ಕಟ್ಬೇಕಂತಿದೆ, ಸೈಟ್ ಗಿಟ್ ತಗೊಂಡ್ರಿ?
ಹ್ಮ್ ಹ್ಮ್.
ಓಕೆ. ಹಾ ಓಕೆ.
ಹ್ಮ್. ಆಮೇಲೆ ಯಾವುದೇ ಆಗ್ಲಿ ಚಿಕ್ಕದ್ರಿಂದ ಅಲ್ವಮ್ಮ ಶುರು ಆಗೋದು, ದೊಡ್ಡದು ಆಮೇಲೆ ಆಗೋದದು, ನಾವು ಮಾಡೋದಲ್ಲ, ಅದೇ ಆಗ್ಬೇಕು.
ಹೌದು, ಮಾಡಕ್ಕೆ ಹೇಳಿದ್ರು ಎಷ್ಟೋ ದೊಡ್ಡದು ಇದೆಲ್ಲ ಮಾಡ್ಕೊಳ್ಳಿ, ಶೀಟೆಲ್ಲ ಹಾಕಿ.
ಹ್ಮ್ ಹ್ಮ್
ಅದು ನಮ್ಗೇನೋ ಇಷ್ಟ ಆಗಿಲ್ಲ, ನೋಡೋಣ ಮುಂದಕ್ಕೆ ಏನೇನು ಮಾಡ್ತೀವಿ.
ಹ್ಮ್
ಬೆಂಗಳೂರಲ್ಲೇ ಮಾಡ್ಬೇಕು ಅಂತ ಇದ್ವಿ ನಮ್ಮ ಹಸ್ಬೆಂಡ್ ಇದ್ದಾಗ, ಹೋಟೆಲ್ ದೊಡ್ಡದು.
ಹ್ಮ್ ಹ್ಮ್
ಅವ್ರು ಅಷ್ಟರೊಳಗೆ ಎಕ್ಸ್ಪೈರ್ ಆದ್ರ ಮಾಡಲಿಲ್ಲ ಅಷ್ಟೇ.
ಹ್ಮ್ ತಮ್ಮ ಹೆಸರಮ್ಮ?
ಲಕ್ಷ್ಮಮ್ಮ.
ಲಕ್ಷ್ಮಮ್ಮ ಅವರು ಎಷ್ಟು ದಿವಸದಿಂದ ಕೆಲಸ ಮಾಡ್ತಿದ್ರಿ?
ಹತ್ತು ವರ್ಷದಿಂದ.
ಹತ್ತು ವರ್ಷದಿಂದ ಇಲ್ಲಿ
ಅವ್ರ ತಂದೆ ಇದ್ದಾಗಲಿಂದ.
ತಂದೆ ಇದ್ದಾಗಿಂದ.
ನಾನು ಬಂದು ಮೂರು ವರ್ಷಕ್ಕೆ ಅವ್ರು ತೀರೋಗಿದ್ರು.
ಹ್ಮ್ ಹಂಗಾರೆ ಅವ್ರ ತಂದೆ ಗೊತ್ತು, ಹೇಗಿದ್ರು ಅವ್ರ ತಂದೆ, ಏನ್ ಅನ್ಸ?
ಅವ್ರು ತುಂಬ ಸೈಲೆಂಟು, ಒಳ್ಳೆ ಜನ, ಹೇಳಂಗಿಲ್ಲ.
ಹ್ಮ್
ಅವ್ರು ಇದ್ದಿದ್ದು ಇಷ್ಟೊತ್ತಿಗೆ ಏನಾದ್ರು ಒಂದು ಹೆಲ್ಪ್ ಆಗೋದು ನಮಗೆ. ಪಾಪ ಬೇಗ ಸತ್ತೋದ್ರು. ನಾನು ಅವತ್ತು ರಜೆ ಮಾಡ್ಬಿಟ್ಟಿದ್ದೆ.
ಹಾ, ಏನ್ ದಿಢೀರ್ನೆ ಹೋಗ್ಬಿಟ್ರಾ?
ಹ್ಮ್ ಹಾರ್ಟ್ ಅಟ್ಯಾಕ್ ಆಗಿ. ಒಳ್ಳೆ ಜನ ಅವ್ರು.
ಹ್ಮ್
ಎಷ್ಟೋ ಜನಕ್ಕೆ ಹೆಲ್ಪ್ ಮಾಡಿದ್ದಾರೆ ಅವ್ರು, ಬಡವ್ರಿಗೆಲ್ಲ ಸಹಾಯ ಮಾಡಿ ಹೇಳ್ತಾ ಇದ್ರು, ನಿನಗೆ ಮಾಡ್ಕೊಡ್ತೀನಿ ಲಕ್ಷ್ಮಮ್ಮ ಅಂತ.
ಹಾ ಹ್ಮ್ ಹಾ ಹಾ
ಅಷ್ಟೊತ್ತಿಗೆ ದೇವ್ರು ಬಿಡ್ಲಿಲ್ಲ ಅಷ್ಟೆ. ಹ್ಮ್ ನಾನು ಒಂದು ಪಾಪನ್ ಕರ್ಕೊಂಬಂದು ಕೂರ್ಸಿ ಕೆಲಸ ಸ್ಟಾರ್ಟ್ ಮಾಡಿದ್ದಿಲ್ಲಿ
ನಿಮ್ಮ ಮಕ್ಕಳನ್ನ?
ಮೊಮ್ಮಗನ್ನ.
ಹಾ
ನಮ್ಗೆ ಅವಾಗ ಊಟಕ್ಕೂ ಕಷ್ಟ.
ಹಾ
ಮಗು ಒಂದು ಆ ಎಂಟು ಒಂಬತ್ತು ತಿಂಗಳು ಮಗು ಇಲ್ಲಿ ಕೂರ್ಸ್ಕೊಂಡು ಕೆಲಸ ಮಾಡಿದೆ.
ಹಾ ಎಷ್ಟು ಜನ ಮಕ್ಕಳು ನಿಮ್ಗೆ?
ನಾನೀ ಮೂರು ಜನ.
ಏನ್ ಇನ್ನೂ ಕೆಲಸ ಮಾಡ್ತಾ ಇದ್ರಿ? ಮಕ್ಕಳು ದೊಡ್ಡವರಾಗಿ ದುಡಿತಾ ಇದಾರ?
ಏನ್ ಮಾಡೋದಣ್ಣ, ಮಾಡ್ಲೇಬೇಕಲ್ವಾ. ಬಾಡಿಗೆ ಮನೇಲಿ ಇರೋದು, ಬಾಡಿಗೆ ಆರು ಏಳು ಸಾವಿರ ಬಾಡಿಗೆ ಕಟ್ಬೇಕು, ಜೀವನ ಮಾಡ್ಬೇಕಲ್ಲ.
ಹ್ಮ್ ಹ್ಮ್
ಇನ್ನ ಒಬ್ಬ ಮಗಗ್ ಮದ್ವೆ ಮಾಡ್ಬೇಕು, ಮಾಡ್ಲೇಬೇಕಲ್ಲ.
ಹಾ ಹಾ ಹಂಗಾದ್ರೆ ಈ ಹಿಂಗೆ ದುಡ್ದು ದುಡ್ದಿದ್ದೆ ಆಯ್ತಲ್ಲಮ್ಮ, ಸುಖ ಯಾವಾಗ?
ಸುಖ ಅನ್ನೋದು ನಮ್ಮ ಮನೆ ಬರ್ದಲ್ಲಿ ಬರ್ದಿಲ್ಲ, ಏನ್ ಮಾಡಕ್ಕಾಗಲ್ಲ.
ಹಾ
ಇರೋ ಗಂಟ ಕೂಲಿ ಮಾಡಿ ತಿನ್ನೋದು, ಇರೋ ಗಂಟ ಕೂಲಿ ಮಾಡ್ಕೊಂಡ್ ತಿನ್ನೋದು.
ಹಾ
ಒಬ್ರ ಹತ್ರ ಸುಳ್ಳು ಹೇಳಂಗಿಲ್ಲ, ಒಬ್ರ ಹತ್ರ ಕಳ್ತನ ಮಾಡಿಲ್ಲ.
ಹಾ
ಆರಾಮಾಗಿ ಕೆಲಸ ಮಾಡ್ತಿ, ಕೈ ಕಾಲು ನಡೆಯೋ ಗಂಟ ಇರೋದು ಅಷ್ಟೇ.
ಹಾ ಹಾ ಅಲ್ಲ, ನಿಮ್ಗೆ ಗಟ್ಟಿ ಇರೋವಾಗ ದುಡ್ದಿದ್ದೀರಿ, ಈಗ ಆರಾಮಾಗಿ ಸಿಗ್ಬೇಕಲ್ಲ. ಮಕ್ಕಳು ದುಡಿತಾರನ್ನೋ ಬಿಟ್ಬಿಡಿ ನೀವು.
ಮಕ್ಕಳು ದುಡಿತಾ ಇದಾರೆ, ಏನ್ ಮಾಡೋದು. ಲಾಕ್ಡೌನ್ ಆಗಿ ಬಂದು ಒಂದ್ ಸ್ವಲ್ಪ ಕಷ್ಟ ಆಯ್ತು, ಇಲ್ಲಾಂದ್ರೆ ಇಷ್ಟೊತ್ತಿಗೆ ಕೆಲಸ ಬಿಡ್ಬೋದಾಗಿತ್ತು.
ಹಾ
ಲಾಕ್ಡೌನ್ ಬ ಇದಾಗಿ ಸ್ಟಾರ್ಟ್ ಆಗಿ ಸ್ವಲ್ಪ ಲಾಸ್ ಆಗ್ಬಿಡ್ತು. ಮಕ್ಕಳು ಬೆಂಗಳೂರಲ್ಲಿ ಲಾಕ್ಡೌನ್ ದೊಡ್ಡ ಅಂಗಡಿ ಮಾಡ್ದ, ಮೂರು ಲಕ್ಷ ಕೊಟ್ಟು ಮೆಕ್ಯಾನಿಕ್, ಹ್ಮ್ ಗಾರು ಸ ಕಾರಿನ ಸರ್ವಿಸ್ ಅಂಗಡಿ ಎಲ್ಲ ಮಾಡ್ಕೊಂಡು ಐದಾರು ಲಕ್ಷ ಬಂಡವಾಳ ಹಾಕ್ತಾ ಏಕ್ದಮ್ ಲಾಕ್ ಆಯ್ತು.
ಅಂಗಡಿ ಇತ್ತಾ? ಹ್ಮ್
ಲಾಕ್ ಆದ್ಮೇಲೆ ಅವ್ರಿಗೆ ಸಾಲದವ್ರಿಗೆ ಕೊಡಕ್ಕೆ ದುಡ್ಡಿಲ್ದಂಗೆ ಆಗೋಯ್ತು. ಹೆಂಡತಿ ಮಕ್ಳು ಅಲ್ಲೇ ಬಿಟ್ಬಿಟ್ಟು ಅವನೇ ಓಡೋಗ್ಬಿಟ್ಟ.
ಅಯ್ಯೋ,
ಆಮೇಲೆ ಹೆಂಡತಿ ಮಕ್ಳನ್ನೆಲ್ಲ ಕರ್ಕೊಂಬಂದು ನಾವೇ ಇಲ್ಲಿ ನೋಡ್ಕೊಂಡು ಅಂಗಡಿನೇ ಕ್ಲೋಸ್ ಮಾಡಿಸ್ತು. ಈಗ ಅವ್ರಿಗೆ ಇವಾಗ ದುಡ್ದು ದುಡ್ದು ತೀರಿಸ್ತಾ ಇದ್ದೀವಿ. ಯಾರು ಬಂದು ನಮ್ಮನ್ನ ಕೊಡ್ಬೇಕು ಅಂತ ಅವ್ರು ಕೇಳಲ್ಲ. ಫೋನ್ ಪೇ ಮಾಡ್ಬಿಡ್ತೀವಿ ದುಡ್ಡು ಅವ್ರಿಗೆ, ತಿಂಗ್ಳಿಗೆ ಇಷ್ಟು ಅಂತ ತೀರ್ಮಾನ ಮಾಡ್ಕೊಂಡಿದೀವಿ, ಇಷ್ಟು ಕಳಿಸ್ತೀವಿ.
ಇಲ್ಲಿ ದುಡಿಯೋದು ಅಲ್ಲಿ ಕಟ್ಟೋದು.
ಇಲ್ಲ ಇಲ್ಲಿ ದುಡಿಯೋದು ನಾನು ಕೊಡಲ್ಲ, ನನ್ನ ಮಗನೇ ಕೊಡ್ತಾನೆ.
ಹ್ಮ್
ಅವನು ಒಳ್ಳೆ ಇವಾಗ ಕೆಲಸ ಮಾಡ್ತಾನೆ, ಕೊಡ್ತಾನೆ.
ಹ್ಮ್ ಹಾ
ಹ್ಮ್ ಅವನಿಗೂ ಎರಡು ಮಕ್ಳಿದಾವೆ, ಇನ್ನೊಬ್ಬ ಮದ್ವೆಗನವನೇ.
ಹ್ಮ್
ಹೆಣ್ಮಗಳು ಮದುವೆ ಮಾಡಿದ್ವಿ. ನನ್ನ ನಾದಿನಿ ಮಗನಿಗೆ ಕೊಟ್ಟಿದ್ದೀನಿ.
ಹ್ಮ್
ಅವಳು ಕೆಲ್ಸಕ್ಕೆ ಹೋಗ್ತಾಳೆ ಸೂಪರ್ ಪೆಂಡಿಗೆ.
ಅಂತೂ ಎಲ್ಲಾ ಜವಾಬ್ದಾರಿ ನಿಭಾಯಿಸಿದಿರಿ.
ಎಲ್ಲ ಮಾಡಿದೀವಿ.
ಯಜಮಾನ್ರು?
ಯಜಮಾನ್ರು ಟೈಲರ್.
ಹಾ
ಇವಾಗ ಅವ್ರಿಗೆ ಏಜ್ ಆಯ್ತು, ಹೊಲಿಯಲ್ಲ, ಅವ್ರ ಖರ್ಚಿಗೆ ಮಾಡ್ಕೊಳ್ತಾರೆ.
ಹಾ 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 ಬಮ್ ಹಾ
ಯಾಕೆ ಸರೋಜಮ್ಮ? ಓ, ನಾನು ಅನ್ಕೊಂಡೆ ಸರೋಜಮ್ಮ.
ಇವರು ಇಲ್ಲೇ ಕೆಲಸ ಮಾಡ್ತಾರಾ?
ಅವರು ಕ್ಲೀನಿಂಗ್ ಕ್ಲೀನಿಂಗ್ ಮಾಡೋದು.
ಹಾ, ಕ್ಲೀನಿಂಗ್. ಹಾ ಹಾ ಹಾ. ನೀವು ಯಾವಾಗಿಂದ ಮಾಡ್ತಾ ಇದೀರಿ ಕೆಲಸ?
ಇವ್ರ ಜೊತೆಲೇ ಮಾಡ್ತಿದ್ದೀನಿ. ಎಷ್ಟು ವರ್ಷ ಆಯಿತು? ಎರಡು ವರ್ಷ ಅಂತ.
ಹ್ಮ್. ಮಕ್ಕಳು ಎಷ್ಟು ಜನ ನಿಮ್ಗೆ?
ಎರಡು ಹೆಣ್ಣು ಎರಡು ಗಂಡು.
ನಾಲ್ಕು ಜನ ಮಕ್ಕಳು. ಏನ್ ಮಾಡ್ತಾರ ಅವರು?
ಅವನು ಅವಳು ಬೆಂಗಳೂರಲ್ಲಿದ್ದಾಳೆ ಒಬ್ಳು, ಇನ್ನೊಬ್ಳು ಇಲ್ಲಿ ಕುಡುಗ್ರಳ್ಳಿದ್ದಾಳೆ.
ಹಾ ಹಾ
ಮಗ ಒಬ್ಬ ಇಲ್ಲಿ ಇದು ಮೂಟೆ ಕೆಲಸ ಮಾಡ್ತಾನೆ,
ಹಾ.
ಅಂಗಡಿ ಐಟಮ್ ನೋಡ್ಕೊಳ್ಳೋದು.
ಅಂಗಡಿ ಅಂಗಡಿ ಐಟಮ್ ನೋಡ್ಕೊಳ್ಳೋದು.
ಹ್ಮ್. ನಿಮ್ದು ಇಲ್ಲಿ ಕೆಲಸ.
ನಮ್ದು ಕೆಲಸ
ಹಾ, ಏನ್ ಹೇಳ್ತೀರಿ ಓನರ್ ಬಗ್ಗೆ?
ಒಳ್ಳೆರಯ್ಯ, ಏನು ತೊಂದರೆ ಇಲ್ಲ.
ಹಾ
ಅಂದ್ರೆ ಈ ತೇಜಾದ್ರು ಕೆಲಸ ಕೊಟ್ಕೊಂಡು ನೋಡ್ಕೊತಿದಾರಲ್ಲ, ಅದಕ್ಕೆ ಸಂತೋಷ ಪಡ್ಬೋದು.
ಹಾ ಹಾ ಹಾ. ನಿಮ್ಮನ್ನ ನೋಡಿದ್ರೆ ಖುಷಿ ಆಗುತ್ತೆ. ಈ ವಯಸ್ಸಲ್ಲಿ ಇನ್ನೂ ಕೆಲಸ ಮಾಡ್ತಾ ಇದೀರಲ್ಲ,
ಏನು ಮಾಡೋಣ, ಮಾಡ್ಬೇಕಲ್ಲ.
ಮಾಡ್ಬೇಕಂತೀರಿ? ಹಾ. ಆರಾಮ ಯಾವಾಗ, ರೆಸ್ಟ್ ಯಾವಾಗ?
ಮಾಡ್ಬೇಕು. ನಮ್ಗೆ ನಾಳೆ ರೆಸ್ಟು, ನಾಳೆ ಒಂದಿನ ರೆಸ್ಟ್ ಅಂತೀವಿ. ಇನ್ನು ಹಬ್ಬಕ್ಕೆ ರೆಸ್ಟು,
ನಮಗೆ ವಾರದಲ್ಲಿ ಒಂದ್ ದಿವಸ
ಆಮೇಲೆ ಉಳಿದ ದಿವಸ ಕೆಲಸ.
ಒಂದು ದಿವ್ಸ ಕೆಲಸ,
ಸೋಮ ಸೋಮವಾರ ರಜೆ ಮಾಡಿಸ್ತೀವಿ.
ಮನೆಗೆ ಆರಾಮ ಒಂದ್ ದಿವ್ಸ ಕಳಿತೀರಾ?
ಒಂದು ದಿವ್ಸ ಕಳೆದ್ರೆ ಜಾಲಿ.
ಜಾಲಿ ಜಾಲಿ ಅಂದ್ರೆ ಏನೇನು ಮಾಡ್ತೀರಿ?
ಫಿಲಮ್ಗೆ ಹೋಯ್ತೀವಿ, ಆರಾಮಾಗಿ ಫಿಲಮ್ ನೋಡ್ಕೊ ಬರ್ತೀವಿ, ಮೊಮ್ಮಕ್ಳ ಜೊತೆ ಆಟ ಆಡ್ತೀವಿ.
ಹಾ ಹಾ. ಇನ್ನು ಉಳಿದ ದಿವ್ಸ ಕೆಲಸ ಮಾಡ್ತೀರಿ.
ಒಂದು ದಿವ್ಸ ಕೆಲಸ ಮಾಡ್ತೀವಿ,
ಬೆಸ್ಟ್, ನೀವು ಸೂಪರ್ ಅಲ್ವಾ? ರಜಾ ಇದ್ದಾಗ ಮಜಾ, ಉಳಿದ ದಿವ್ಸ ಕೆಲಸ.
ಕೆಲಸ.
ರೇಟ್ ಏನಿದೆ?
ರೇಟ್ ಅದೇ mutton biryani two fifty, chicken one fifty ಇದೆ.
ಹ್ಮ್
ಮೀಲ್ಸ್ ಟೂ ಹಂಡ್ರೆಡ್ ಇದೆ ಮಟನ್ನು, ಚಿಕನ್ ಒನ್ ಫಾರ್ಟಿ ಇದೆ.
ಹ್ಮ್
ಬೇರೆ sides chicken leg piece, chicken fry, chilli chicken hundred rupees ಇದೆ.
ಹಂಡ್ರೆಡ್ ರುಪೀಸ್ ಇದೆ.
ಹಾಂ, ಮಟನ್ ಕೀಮಾ ಒನ್ ಏಯ್ಟಿ ಇದೆ.
ಹಾ ಹಾ ಓಕೆ. ಈಗ ಅದು ಒನ್ ಫಾರ್ಟಿ ಅಂದ್ರಲ್ಲ, ಅದ್ರಲ್ಲಿ ಏನೇನು ಸಿಗುತ್ತೆ?
ಮೀಲ್ಸ್ ಮುದ್ದೆ, ರೈಸು, ಚಿಕನ್ನು ಊಟ ಬರುತ್ತೆ.
ಹಾ, ಮುದ್ದೆ, ರೈಸು, ಚಿಕನ್ ಎಲ್ಲ ಇರುತ್ತೆ.
ಚಿಕನ್ ಅದೇ.
ಹೌದು, ಫುಲ್ ಮೀಲ್ಸು.
ಹಾಂ,
ಓಕೆ. ಹಾ, ನಾನ್ ವೆಜ್ ಫುಲ್.
ಮತ್ತು ಪ್ಲೇಟ್ ಮೀಲ್ಸ್ ಮುದ್ದೆ, ಹಾಫ್ ರೈಸು, ಚಿಕನ್.
ಹ್ಮ್ ಅದನ್ನ ಮಾಡ್ಕೊಂಡು
ಮತ್ತೆ ಬಿರಿಯಾನಿ ಯಾವುದು? ಎರಡು ಮಟನಾ? ಎರಡು ಮಟನ್ ಇದ್ದೀಗ.
ಓಕೆ. ಹಾ.
ಹಾಫ್ ಎರಡು.
ಹ್ಮ್ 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 ಆಮೇಲೆ ಇದು ರಜಾ ಯಾವತ್ತಾದ್ರಲ್ಲಿ?
So Monday holiday, weekly holiday Monday.
Monday holiday. Okay, festival holiday.
ಮತ್ತು festival holiday, ಹಬ್ಬಗಳಿಗೆ ರಜೆ
ಹಾ, ಅಂದ್ರೆ ಇಲ್ಲಿಗೆ ಬರೋರು ಯಾರಾದ್ರೂ ಫೋನ್ ಮಾಡ್ಕೊಂಡು ಬರೋದು ಒಳ್ಳೇದು ಅಂತೀರಿ?
ಬರ್ತಾರೆ ಬರ್ತಾರೆ. ಹೌದೌದು, ಫೋನ್ ಮಾಡ್ತಾರೆ.
ಹಾ ಹಾ. ಒಂದ್ಸಲಕ್ಕೆ ಎಷ್ಟು ಜನ ಊಟಕ್ಕೆ ಕುತ್ಕೋಬೋದು ಸರ್ ಇಲ್ಲಿ?
ಇಪ್ಪತ್ತು ಜನ, ಟ್ವೆಂಟಿ ಮೆಂಬರ್ಸ್.
ಇಪ್ಪತ್ತು ಜನ ಅಷ್ಟೇ.
ಹೌದು ಹೌದು, ಅಲ್ಲೊಂದು ಹದಿನಾಲ್ಕು, ಇಲ್ಲೊಂದು ಆರು ಸೀಟು, ಟ್ವೆಂಟಿ ಮೆಂಬರ್ಸ್.
ಆಮೇಲೆ ಮತ್ತೆ ಕಾಯ್ಬೇಕು. ಹಾ, ಇದು ಇಷ್ಟೇ ಚಿಕ್ಕ ಜಾಗ, ಶುರುವಾಗಿದ್ದು ಇಷ್ಟರಲ್ಲೇ.
ಹೌದು, ಇಷ್ಟಲ್ಲೇ ಸ್ಟಾರ್ಟ್ ಆಗಿದ್ದು. ಅದು ಎಕ್ಸ್ಟೆಂಡ್ ಮಾಡಿ ಒಂದು ಹದಿನೈದು ವರ್ಷ ಆಯಿತು ಪಕ್ಕದ್ದು.
ಪಕ್ಕದ್ದು ಸ್ವಲ್ಪ ಎಕ್ಸ್ಟೆಂಡ್ ಮಾಡ್ಕೊಂಡ್ರಿ.
ಹಾಂ, ಮಳಿಗೆ ಹೌದು.
ಓಕೆ.
Chicken ಬಿರಿಯಾನಿನಾ ಇದು?
ಮಟನ್ ಬಿರಿಯಾನಿ.
ಮಟನ್ ಬಿರಿಯಾನಿ. ಹಾ, ಓಕೆ.
ಇಲ್ಲಿ ನಮಗೆ ಲೋಕಲಲ್ಲಿ ಇಲ್ಲೇ ಇದ್ದೀವಿ.
ಹ್ಮ್
ನಾನ್ ವೆಜ್ಜಲ್ಲಿ ತುಂಬ ಒಳ್ಳೆ ಹೋಟ್ಲ್ ಇದು.
ಹ್ಮ್
ಮತ್ತೆ ಒಂದು ರೇಟಲ್ಲಿ, ನೆಗೋಷಿಯಬಲ್ ರೇಟಲ್ಲಿ ತುಂಬ ಚೆನ್ನಾಗಿರುತ್ತೆ. ಫುಡ್ ಅಂತೂ ಟೇಸ್ಟಿ ಆಗಿರುತ್ತೆ, ಚೆನ್ನಾಗಿರುತ್ತೆ. ನಮ್ಮ ಮನೇಲಿ ಒಂದು ಸ್ವಲ್ಪ ಮನೇಲಿ ಅಡುಗೆ ಮಾಡ್ದಂಗೆ ಇರುತ್ತೆ.
ಹ್ಮ್
ಹಾಗಾಗಿ ನಾವೆಲ್ಲ ರೆಗ್ಯುಲರ್ ಇಲ್ಲೇ ಬರ್ತೀವಿ.
ರೆಗ್ಯುಲರ್ ಇಲ್ಲೇ.
ಹಾಂ,
ಓಕೆ. ಹಾ, ಯಾರ ಟೂರಿಸ್ಟ್ ಗಿರಿಸ್ಟ್ ಈ ಕಡೆ ಬರ್ಬೇಕಂದ್ರೆ ಇಲ್ಲಿ ಬರ್ಬೋದಾ?
ಅದೇ ಮೇನ್ ರೋಡಿಂದ ಒಂದು ಸ್ವಲ್ಪ ಒಳಗಡೆ ಇರೋದ್ರಿಂದ ಮ್ಯಾಕ್ಸಿಮಮ್ ಎಲ್ಲ ಇಲ್ಲೇ ಬರ್ತಾರೆ ಗೊತ್ತಿರೋರು.
ಹ್ಮ್
ಗೊತ್ತಿಲ್ಲದಿರೋರು ಇಲ್ಲೇ ಬಂದರೆ ತುಂಬ ಚೆನ್ನಾಗಿರುತ್ತೆ ಟೂರಿಸ್ಟ್.
ಹ್ಮ್
ಮತ್ತೆ ಇದು Bengaluru to Mangaluru national highway ಆಗಿರೋದ್ರಿಂದ ಒಳ್ಳೆ ಇದು ಊಟ ಸಿಗುತ್ತೆ ನೋಡಿ ಟೂರಿಸ್ಟ್ಗಳಿಗೆಲ್ಲ ಹೋಗೋದಾದ್ರೆ.
ಹ್ಮ್ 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 ಸೂಪರ್. ಏನ ನೀವು ಹೆಚ್ಚು ಇಷ್ಟಪಡೋದು ಇಲ್ಲಿ?
ನಾವಿಲ್ಲಿ ಮುದ್ದೆ ಮತ್ತೆ ಮಟನ್, ಮುದ್ದೆ ಮತ್ತೆ ಮಟನ್ ಇಷ್ಟಪಡ್ತೀವಿ.
ಮಟನ್.
ಕೈಮನು ಚೆನ್ನಾಗಿರುತ್ತೆ.
ಹಾ,
ನಾವು ಜಾಸ್ತಿ ಒಂದು ಸ್ವಲ್ಪ ಹಾಸನ ಇರೋದ್ರಿಂದ ಮುದ್ದೆ ತಿಂತೀವಿ.
ಹಾಸನ ನಿಂದ.
ಹಾಂ, ಬಿರಿಯಾನಿ ಚೆನ್ನಾಗಿರುತ್ತೆ, ಮಟನ್ ಬಿರಿಯಾನಿ ಚೆನ್ನಾಗಿರುತ್ತೆ.
ಓಕೆ ಓಕೆ. ಹ್ಮ್
ಮತ್ತೆ ಚಿಕನ್ ಲೆಗ್ ಇದೆಯಲ್ಲ, ಚಿಕನ್ ಲೆಗ್ ಸೂಪು ಇನ್ನೂ ತುಂಬ ಚೆನ್ನಾಗಿರುತ್ತೆ.
ಹ್ಮ್ ಸರ್ ನೀವೇನ್ ಹೇಳ್ತೀರಿ ಗೆಳೆಯರು?
ಸರ್, ನಮ್ದು ಬೇಸಿಕಲಿ ಹಾಸನ್ನು.
ಹಾ
ಅಲ್ಲಿ ಬರ್ತಾ ಇದ್ವಿ, ಇವ್ರ ಸ್ನೇಹಿತರು ಬಂದಾಗ ಹುಡುಗಿ ಅಂತ ತೋರನ್ ಕೇಳಿದಾಗ ಒಂದ್ಸಲ ಮಾಡೋಣ ಬನ್ನಿ ಇಲ್ಲಿಂದ ಕರ್ಕೊಂಡ್ ಬಂದಿದ್ರು.
ಹ್ಮ್ ಹಾ,
ಅದಾದ್ಮೇಲೆ ರೆಗ್ಯುಲರ್ ಆಗಿ ಇವ್ರ ಜೊತೆ ಬಂದಾಗೆಲ್ಲ ಇಲ್ಲೇ ಬರ್ತಿದ್ವಿ.
ಪಕ್ಕಾ ಆಗ್ಬಿಟ್ಟಿದೆ ಈ ಹೋಟ್ಲ್ ನಿಮ್ಗೆ.
ಬಂದಾಗೆಲ್ಲ ಫೋನ್ ಮಾಡ್ಕೊಂಡು ಇಲ್ಲಿಗೆ ಬರೋದು ಅಷ್ಟೇ.
ಹಾಸನಿಂದ ಬರೋದು.
ಹಾ ಹಾ, ಒಂದೊಂದು ಹೋಟ್ಲಲ್ಲಿ ಒಂದೊಂದು ಊರಲ್ಲಿ ಒಂದೊಂದು ಹೋಟ್ಲ್ ಫೇಮಸ್ ಇರುತ್ತೆ ಸರ್, ಗೊತ್ತಾಗಲ್ಲ ಏನಕ್ಕಾಗಿರುತ್ತೆ ಅಂತ ಅದು.
ಹೌದು.
ನೋಡಿ ಇಷ್ಟು ಚಿಕ್ಕ ಹೋಟ್ಲ್ ನೋಡೋದಕ್ಕಿದು.
ಇಲ್ಲಿ ಲೋಕಲಲ್ಲೆಲ್ಲ ಇಲ್ಲಿಗೆ ಹುಡುಕೊಂಡ್ ಬರ್ತಾರೆ ಊಟಕ್ಕೆ, ಮಧ್ಯಾಹ್ನ ಊಟಕ್ಕೆ ಇಲ್ಲಿಗೆ ಹುಡುಕೊಂಡ್ ಬರ್ತಾರೆ.
ಹ್ಮ್
ಎಸ್ಪೆಷಲಿ ನಾವು ಹೊರಗಡೆ ಹೋದಾಗೆಲ್ಲ ನಾವು ಒಂದು ಹೊರಗಡೆ ಹೋಟ್ಲು ಅಂದ್ರೆ ಫಾರ್ ಎಕ್ಸಾಂಪಲ್ ಹೊರಗಡೆ ಹೋಗ್ತೀವಿ, ಯಾವ್ದಾದ್ರು ಊರಿಗೆ ಹೋದಾಗ ನಾವು ಅಂದ್ರೆ ಗೂಗಲ್ ಸರ್ಚ್ ಮಾಡ್ತಿರ್ತೀವಿ, ವಿಂಟೇಜ್ ಹೋಟ್ಲುಗಳು ಯಾವ್ದಿದೆ, ಯಾವ್ದು ಹೈಯೆಸ್ಟ್ ರೇಟಿಂಗ್ಸ್ ಇದೆ, ಯಾವ್ದು ಚೆನ್ನಾಗಿದೆ ಅಂತ ಸರ್ಚ್ ಮಾಡ್ಬಿಟ್ಟೆ ಹೋಗೋದು.
ಹಾ ಹಾ ಹಾ
ಯಾಕೆಂದ್ರೆ ಕೆಲವೊಂದು ಟೇಸ್ಟ್ ಮಾಡ್ಬೇಕು ಅಂತ. ಆ ಟೇಸ್ಟ್ ಅಲ್ಲಿ ಸಿಗಾಕೊಂಡಿದ್ದು ಸಕಲೇಶಪುರದಲ್ಲಿ. ಇದಕ್ಕೆ ಮುಂಚೆ ಬೇರೆ ಕಡೆ ಎಲ್ಲ ಊಟ ಮಾಡಿದ್ದೀನಿ, ಬಟ್ ಎಲ್ಲೂ ಇಷ್ಟ ಆಗಿರ್ಲಿಲ್ಲ.
ಹಾ ಹಾ
ಇವ್ರ ಜೊತೆ ಬಂದ್ಮೇಲೆ ಇಲ್ಲಿ ಬಂದು ಇದಾದ್ಮೇಲೆ ಇಲ್ಲಿ ಬಂದು ಬನ್ನಿ ಊಟ ಮಾಡ ಇಲ್ಲೇ ದೊನೆ ಬಿರಿಯಾನಿ ಕರ್ಕೊ ಬರ್ತೀವಿ.
ಹ್ಮ್ ಸೂಪರ್.
ಇಲ್ಲಿ Sakaleshpur ದೊನ್ನೆ ಬಿರಿಯಾನಿ ಅಂದ್ರೆ ಫೇಮಸ್ಸು.
ಹಂಗೆ.
ಹ್ಮ್
Thank you sir, thank you.
Okay sir.
ಗೆಳೆಯರೇ, ಇಷ್ಟೊತ್ತು ದುರ್ಗಾಶ್ರೀ ಮೆಸ್ ಕತೆ ಕೇಳ್ತಾ ಇದ್ರಿ. ತಾಯಿ ಮಗ ನೋಡ್ರಿ, ಇಬ್ಬರೇ ಹೋಟ್ಲು, ಚಿಕ್ಕದು, ಬಟ್ ಬಹಳ ಚೆನ್ನಾಗಿ ಬಿಸ್ನೆಸ್ ನಡೆಯುತ್ತೆ. ಆಮೇಲೆ ಗ್ರಾಹಕರು ಇಪ್ಪತ್ನಾಲ್ಕು ವರ್ಷದಿಂದ ಅವತ್ತೇನಿದ್ರು ಇವತ್ತು ಇಲ್ಲಿ ಊಟಕ್ಕೆ ಬರ್ತಾರೆ ಅಂದ್ರೆ ನೀವು ಇದನ್ನ ಒಳ್ಳೆ ಊಟ ಅಂತ ನಂಬಲೇಬೇಕು. ಯಾಕಂದ್ರೆ ಸುಮಾರು ಜನ ಮಾತಾಡಿದ್ದೀನಿ, ಎಲ್ಲಾರ್ದು ಒಂದೇ, ಅಮ್ಮನ ಕೈ ರುಚಿ ಅದ್ಭುತವಾಗಿತ್ತು ಅಂತ. ಟೂರ್ಗೆ ಹೋದಾಗ ಒಂದು ಸಮಸ್ಯೆ ಬರುತ್ತೆ, ಎಲ್ಲಿ ಊಟ ಮಾಡೋದಪ್ಪ ಅಂತ ತುಂಬಾ ತಲೆ ಕೆಡಿಸ್ಕೊಂಡ್ಬಿಡ್ತೀವಿ. ಇದು ಸ್ವಲ್ಪ ಸಕಲೇಶ್ಪುರದ ಒಳಗಡೆ ಬರ್ಬೇಕು, ನೀವು ಮೇನ್ ರೋಡ್ಗೆ ಹೋದ್ರೆ ಸಿಕ್ಕೋದಿಲ್ಲ. ಸರ್ಕಲ್ ಹೆಸರು ಹೇಳಿದ್ದೀನಿ. ಸಕಲೇಶ್ಪುರಕ್ಕೆ ಬಂದಾಗ ಹಳೇ ಸಂತವೇರಿ ಸರ್ಕಲ್ ಅಂತ ಹೇಳ್ರಿ, ನಿಮ್ಗೆ ಯಾರಾದ್ರೂ ತೋರಿಸ್ತಾರೆ. ಬಹಳ ಚಿಕ್ಕದಾಗಿದೆ ಹೋಟ್ಲು, ಬಟ್ ಅದ್ಭುತವಾಗಿದೆ. ಬೆಂಗಳೂರಿಂದ ಬರೋರು ಬರ್ತಾರೆ, ತುಂಬಾ ಜನ ಬೇರೆ ಬೇರೆ ಊರಿಂದ ಜನ ಬರ್ತಾರೆ. ಮಧ್ಯಾಹ್ನ ಸ್ವಲ್ಪ ಬಂದ್ರೆ ಕಾಯ್ಬೇಕಾಗಿತ್ತೆ, ಕಾದ್ರೂ ಚಿಂತೆ ಇಲ್ಲ, ತೋಡ್ರಿ, ಅದ್ಭುತವಾದ ಊಟ ಸಿಗುತ್ತೆ. ಆ ನನಗಂತೂ ಬಹಳ ಖುಷಿ ಆಯ್ತು ಇದನ್ನ ಮಾಡಿ. ಸಕಲೇಶ್ಪುರಕ್ಕೆ ಬಂದವ್ರಿಗೆ ಈ ಊಟ ಮಿಸ್ ಮಾಡಬೇಡಿ, ಅದ್ಭುತವಾಗಿರುತ್ತೆ. ಟ್ರೈನ್ ಕಾನ್ಸೆಪ್ಟ್ ಅಂತೂ ಹೇಳಿದ್ದೀನಿ, ಬಟ್ ಮೊದಲೇ ಒಂದ್ ದಿವ್ಸ ಫೋನ್ ಮಾಡಿ ಬರ್ರಪ್ಪ, ಮತ್ತೆ ಬೈದ್ಗಿದ್ದಾರೆ ಇವರೆಲ್ಲ ನಮ್ಗೆ. ಸರ್ ನಿಮ್ದು ಟ್ರೈನ್ ಕಾನ್ಸೆಪ್ಟ್ ಹೇಳ್ಬಿಟ್ಟಿದ್ದೀನಿ, ಹಾ ಟ್ರೈನ್ಗೆ ಹೋಗಿ ತಲುಪಿಸೋ ಜವಾಬ್ದಾರಿ ನಿಮ್ದು.
ಜನ ಇರಬೇಕು.
ಹ್ಞೂ ಸರ್, ಹೇಳಿದ್ದೀನಿ ಸರ್, ಹತ್ತು ಹದಿನೈದರ ಮೇಲೆ, ಆ ಹತ್ತು ಹದಿನೈದರ ಮೇಲೆ ನೀವು ಏನಾದರೂ ಜನ ಇದ್ರೆ ಇವ್ರಿಗೆ ಫೋನ್ ಮಾಡಿ, ಫೋನ್ ನಂಬರ್ ಹಾಕಿದ್ದೀನಿ.
ಹಾಂ ಸರಿ. ಬರ್ರಿ.
ಮೊದಲೇ ಒಂದು ದಿವಸ ಮಾಡಿ, ನಿಮಗೆ ರೆಡಿ ಇರುತ್ತೆ. ಒಂದು ಎರಡು ಇದ್ರೆ ಕೊಡಲ್ಲ ಅವರು, ಯಾಕಂದ್ರೆ ಮೊದಲೇ ಮಾಡ್ಕೊಂಡು ಬರ್ಬೇಕಲ್ಲ. ಹಂಗಾಗಿ ಅದ್ಭುತವಾದ ಬಿರಿಯಾನಿ ಆರ್ಡರ್ ಮಾಡಿ ಒಂದು ಒಳ್ಳೆ ಊಟ ನಿಮ್ದಾಗ್ಲಿ ಅಂತ ಹೇಳ್ತಾ ಇವತ್ತಿನ ಬದುಕಿನ ಬುತ್ತಿಯ ಕಥೆಯನ್ನು ಇಲ್ಲಿಗೆ ಮುಗಿಸ್ತೀನಿ. ಮತ್ತೆ ನಾಳೆ ಇನ್ನೊಂದು ಕತೆ, ಇನ್ನೊಂದು ಬದುಕಿನ ಬುತ್ತಿಯೊಂದಿಗೆ ತಮ್ಮ ಮುಂದೆ ಹಾಜರಾಗ್ತೀನಿ. ಅಲ್ಲಿವರೆಗೆ ನಮಸ್ತೆ, ನಮಸ್ತೆ, ನಮಸ್ತೆ ಗೆಳೆಯರೇ.